ನಮಸ್ಕಾರ, ಎಲ್ಲ ಆರಾಮಿದ್ರಾ? ನಿಂಗೆ ಎಲ್ಲ ಆರಾಮಿದ್ದೀರಿ ಅನ್ಸ್ಕೆತ ಇವತ್ತಿನ ವೀಡಿಯೋ ಶುರು ಮಾಡುವ. ಇವತ್ತೆಂಥದ್ದು ಕೇಳಿದರೆ ಗೊತ್ತಿದ್ದಲ್ಲಿ ನೀವು ಕೆಲವಕ್ಕೂ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಮಾಡುವ. ಇದು ನಮ್ಮ ಮನೇಲಿ ನಡೆದ ಲಕ್ಷ್ಮೀ ಪೂಜೆದು. ನಾನು ಹವ್ಯಕ ಭಾಷೆಯಲ್ಲೇ ಮಾತಾಡ್ತಾವ ವಾಯ್ಸ್ ಓವರ್ ಕೊಡ್ತಾ ಇದ್ದೆ. ಅಡ್ಡಿಲ್ಲ, ಬೇಜಾರು ಮಾಡ್ಕೊಳ್ಳಿ. ನಮ್ಮ ಮನೆಯದೇ ಅಲ್ಲೇ ಹಂಗೆ ಐಕೊಂಡು ನಮ್ಮ ಭಾಷೆ ನಮ್ಮ ಹೆಮ್ಮೆ ಅಲ್ದ. ನಮ್ಮ ಭಾಷೆ ನಾವು ಗೌರವಿಸ್ದೆ ಯಾರು ಗೌರವಿಸ್ತಾ? ಅದಕ್ಕೆ ನಮ್ಮ ಮನೇಲಿ ಒಂದು ಚಿಕ್ಕದಾಗಿ ಪುಟ್ಟದಾಗಿ ಒಂದು ಲಕ್ಷ್ಮೀ ಪೂಜೆ ಮಾಡುವ. ಇವತ್ತು ವಿಡಿಯೋ ಯಾವುದು ಮಾಡೋಕ್ಲಾಗ್ತಾ ಇಲ್ಲ, ಅದಕ್ಕೋಸ್ಕರ ಈ ವಿಡಿಯೋನೇ ಹಾಕಿಬಿಡ್ಬಾ ಹೇಳಿ ಒಂದು ಅಂದ್ಕೊಂಡು ಹಾಕ್ತಾ ಇದ್ನ. ಒಂದು ನಮ್ಮನೆಯವ್ರು ಮಂತ್ರ ಹೇಳಿ ಪೂಜೆ ಮಾಡ್ತಾಯಿದ್ರು, ಅದೇ ವಿಡಿಯೋನ ಅಪ್ಲೋಡ್ ಮಾಡುವಾಳ ಅನ್ಕೋತಾ ಇದ್ನ. ಡೈರೆಕ್ಟಾಗಿ ಅಪ್ಲೋಡ್ ಮಾಡಿದ್ರೆ ತಳಿ. ಅಲ್ಲಿ ಇದ್ದಲ್ಲಿ ನಮ್ಮನೆ ಚಿಲ್ತಾರಿ ಪಿಲ್ತಾರಿ ನನ್ನ ಮಗಳು ಅಲ್ಲಿ ಕ್ಯಾ ಪ್ಯಾ ಕ್ಯಾ ಪ್ಯಾ ಮಾಡ್ತಾ ಒಂದು ಎರಡು. ಅಯ್ಯ, ಈ ಹೆಣ್ಮಕ್ಳ ವೀಡಿಯೋ ಮಾಡೋದಂದ್ರೆ ಹಾಗೆ ಅಪ್ಪ. ಅಲ್ಲಿ ವೀಡಿಯೋ ಮಾಡಲ ಹಣಕಿದ್ರೆ ಅಮ್ಮ ನಂಗದು ಬಂತು, ಅಮ್ಮ ನಂಗಿದು ಬಂತು, ಅಲ್ಲಿ ಜಗ್ಗದು ಅಲ್ಲಿ ಹರಿಯೋದು ಮಾಡ್ಕೊತಾ ಇದ್ದೀತಾ. ಹಂಗೆ ಇಕ್ಕೊಂಡು ಅದು ಕೇ ಪೇಳ್ ಒದರ್ತಾ ಇದ್ದೀತಾ. ನಮ್ಮದೇನು ಚಾನಲ್ ಮಾನಿಟೈಸೇಷನ್ ಔತ್ಲೆ ಆದ್ರೂ ಇದೆಂಥದ್ದು ಗೊತ್ತಿದ್ದ, ಕಾಯಿ ಹಲ್ವಾ ಮಾಡ್ದಿದ್ದೆ ಇವತ್ತು ನೈವೇದ್ಯಕ್ಕೆ ಮಾಡವಲ್ಲೇನು ಸರ್ವ. ನಮ್ಗೆ ಅಂಗಡಿಯಿಂದ ನೈವೇದ್ಯಕ್ಕೆ ತಗೊಬಂದು ನೈವೇದ್ಯ ಮಾಡಿದ್ರೆ ಸರಿ ಅವತ್ಲೆ. ಹಂಗೆ ಇಕ್ಕೊಂಡು ನೋಡಿ ಅಲ್ಲಿ ಚಿಲ್ತಾರಿ, ನಮ್ಮನೆ ಚಿಲ್ತಾರಿ ಅತ್ಲಾಗಿಂದ ಇತ್ಲಾಗಿ ಇತ್ಲಾಗಿಂದ ಅತ್ಲಾಗಿ ಓಡಾಡ್ಕೊತಾ ಇದ್ದ. ಅಪ್ಪಂದು ಮಗಳಿಂದು ಜಟಾಪಟಿ ಅಲ್ಲೇ ಮಧ್ಯದಲ್ಲಿ ನಡೀತಾ ಇದ್ದು. ಆದರೂ ಮಾನಿಟೈಸೇಷನ್ ಅವತ್ಲೆ ಹೇಳಿ ಗೊತ್ತಿದ್ದ ವಿಷಯನೇ ಅದು. ಆದರೂ ನಮಗೆ ಮನ್ಸು ಒಪ್ಪಿದ್ಲೆ ಆ ಚಿಲ್ತಾರಿ ಪಿಲ್ತಾರಿಗೆ ಕ್ಯಾ ಪ್ಯಾ ಮಾಡಿದ್ದಾರೆ ಅಂತ ಹಾಕೋದು ಉಳ್ಕೊಂಡು ನಾನೇ ಒಂದು 10 ನಿಮಿಷ 15 ನಿಮಿಷ ವಾಯ್ಸ್ ಓವರ್ ಕೊಡಲೇಬೇಕು, ಹಾಗೆ ಮಾಡೋಣ. ಇದು ನಮ್ಮ ಪುಟ್ಟ ಅರಮನೆಯಲ್ಲಿ ಪುಟ್ಟ ಲಕ್ಷ್ಮೀ ಪೂಜೆ, ಗಾಡಿ ಪೂಜೆ, ನಮ್ಮ ಜೀವನದ ರಥ ಸಾರಥಿ ಪಯಣ ಮಾಡಲೇ ಒಂದಿಷ್ಟು ವಾಹನ ಅಂತೂ ಎಲ್ಲರ ಮನೇಲಿರ್ತಲೆ. ನಮ್ಮ ಮನೇಲೂ ಹಂಗೆ ಒಂದಿಷ್ಟು ಗಾಡಿ, ನಮ್ಮ ಮನೆಯವರ ಪ್ರತಿನಿತ್ಯದ ಸಾರಥಿ ಬೈಕು, ಇದಕ್ಕೆಲ್ಲಕ್ಕೂ ಪೂಜೆ ಎಲ್ಲ ನಡೀತಾ ಇತ್ತು. ಇಲ್ಲಿ ಹಿಂಗೆ ಇದು ಎಂಥದ್ದು ಲಕ್ಷ್ಮೀ ಪೂಜೆ ಹೇಳಕತ್ತ ಅಲ್ಲಿ ಗಣಪತಿ ಫೋಟೋ ಕಾಣ್ತಲ್ಲಿ ಅಂದ್ಕೊಳ್ಳಿ. ಅಲ್ಲಿ ಈ ಸಲ ನವರಾತ್ರಿಯಲ್ಲಿ ನಮ್ಮ ಮನೇಲಿ ಆಯುಧ ಪೂಜೆ, ಸರಸ್ವತಿ ಪೂಜೆ ಎಲ್ಲ ಐತ್ಲೆ. ಹಂಗೆ ಇಕ್ಕೊಂಡು ಆಯುಧ ಪೂಜೆ ಜೊತೆಗೆ ಗಣಪತಿ ಅಂದಮೇಲೆ ವಿಘ್ನ ನಿವಾರಕ ಬೇಕೇ ಬೇಕು. ಮೊದಲು ಪ್ರಥಮ ಪೂಜಿತ ಗಣಪತಿ ಹೇಳೇ ಆಯೇ ಇದಲೆ. ಹಂಗೆ ಇಕ್ಕೊಂಡು ಗಣಪತಿ ಜೊತೆಗೆ ಸರಸ್ವತಿ, ಸರಸ್ವತಿ ಜೊತೆಗೆ ಲಕ್ಷ್ಮೀ ಪೂಜೆ ಎಲ್ಲವೂ ಇವತ್ತು ನಂಗೆ ಮಾಡ್ತಾ ಇದ್ಯಾ. ಹಾಗೆ ಚಿಕ್ಕದಾಗಿ ಚೊಕ್ಕದಾಗಿ ನಮ್ಮ ಮನೆಯವರು ರೆಡಿ ಮಾಡ್ಕೊಂಡು ಹಾಗೆ ನನ್ನ ಒಂದು ಪುಟ್ಟ ಪುಟ್ಟ ಸಹಾಯದೊಂದಿಗೆ ಇವತ್ತಿನ ಲಕ್ಷ್ಮೀ ಪೂಜೆ. ನೀವು ಕೆಲವಕ್ಕೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ತಾಯಿ ಲಕ್ಷ್ಮೀ ದೇವಿಯು ನಿಮ್ಮೆಲ್ಲರಿಗೂ ಒಳ್ಳೆಯದು ಮಾಡಲಿ. ನಿಮ್ಮ ಮನೆ ಮನದಲ್ಲೂ ಸುಖ, ಸಂತೋಷ, ನೆಮ್ಮದಿ, ಸಮೃದ್ಧಿ, ಸಂಪತ್ತು, ಆಯುಷ್ಯವನ್ನು ತಾಯಿ ಲಕ್ಷ್ಮೀದೇವಿ ಕರುಣಿಸಲಿ. ಒಂದಿಷ್ಟು ಬೆಳಕು, ಒಂದಿಷ್ಟು ಕತ್ತಲೆಯ ಬದುಕು ಕಾಣದಿರಲಿ ನಿಮ್ಮೆಲ್ಲರ ಜೀವನ. ಈ ವರ್ಷದ ದೀಪಾವಳಿಯು ಕಡಿಮೆ ಕಷ್ಟವನ್ನು ಕೊಟ್ಟು ಹೆಚ್ಚೆಚ್ಚು ಸುಖ ಸಂತೋಷ ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ನಮ್ಮ ಮತ್ತು ನಿಮ್ಮೆಲ್ಲರ ಬದುಕನ್ನು. ಎಲ್ಲ ಜೀವಿನೂ ಬಂತು, ಪ್ರಾಣಿ ಆಗಲಿ ಮನುಷ್ಯ ಆಗಲಿ ಯಾರೇ ಆದರೂ ಬಂತಲ್ಲಿ. ಕಷ್ಟ ಸಹಿಸೋದು ಮಾತ್ರ ಕಷ್ಟನೇ. ಸುಖ ಕೊಟ್ಟರೆ ಎಷ್ಟು ಕೊಟ್ಟರು ಸಮೃದ್ಧಿಯಾಗಿ ಇನ್ನೂ ಸ್ವಲ್ಪ ಕೊಟ್ಟರು ಅನುಭವಿಸ್ಲಾಯಿತು ಹೇಳುವಂಥ ಮನಸ್ಥಿತಿ ನಮ್ಮದಲ್ಲೇ. ಹಂಗೆ ಇಟ್ಕೊಂಡು ಸುಖ ಹೆಚ್ಚೆಚ್ಚು ಕೊಡಲಿ, ಕಷ್ಟನ ಕಡಿಮೆ ಕಡಿಮೆ ಕೊಡಲಿ, ಕತ್ತಲೆ ಕಡಿಮೆ ಇರಲಿ, ಬೆಳಕು ಜಾಸ್ತಿ ಇರಲಿ ಹೇಳಿ ತಾಯಿ ಲಕ್ಷ್ಮೀ ದೇವಿಯಲ್ಲಿ, ಗಣಪತಿಯಲ್ಲಿ, ಸರಸ್ವತಿಯಲ್ಲಿ ನಾವೆಲ್ಲರೂ ಪ್ರಾರ್ಥನೆ ಮಾಡ್ಕೊತಾವ. ಇವತ್ತಿನ ಲಕ್ಷ್ಮೀ ಪೂಜೆ ನಮ್ಮ ಮನೇಲಿ ಹಿಂಗಿದ್ದಿತ್ತು. ನಿಂಗೆ ಎಲ್ಲವೂ ಹೆಂಗೆ ಲಕ್ಷ್ಮೀ ಪೂಜೆಯನ್ನು ಆಚರಿಸಿದೆ, ಆಚರಣೆ ಮಾಡಿದೆ, ಎಂತೆಂಥ ಸಿಹಿ ತಿಂಡಿ ಮಾಡಿದ್ದು ಹೇಳಿ ಒಂದು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ನಂದೊಂದು ಪುಟ್ಟ ಪ್ರಯತ್ನ, ಮುಖ ತೋರಿಸದೆ ಸಾಧ್ಯ ಆದಷ್ಟು ವೀಡಿಯೋ ಮಾಡುವ ಪ್ರಯತ್ನ. ಅದಕ್ಕೋಸ್ಕರ ಕಾರ್ಟೂನ್ ಇಟ್ಕೊಂಡು ಹಂಗಿಂಗೋ ಹಿಂಗಿಂಗೋ ಮಾಡ್ಕೊತ ವೀಡಿಯೋ ಮಾಡಿ ಹಾಕ್ತಾ ಇದ್ದೆ ನೋಡಿ. ನಂದೊಂದು ಕನಸು ಅಂದರೆ ಮಷಿನ್ ಎಂಬ್ರಾಯ್ಡ್ರಿ ಕಲಿಯಾಡಿ ಭಾರಿ ಆಸೆ ಇದ್ದಪ್ಪ. ಅದಕ್ಕೋಸ್ಕರ ಈ ಸಲ ಆದರೂ ದೇವ್ರು ನಂಗೆ ಈಡೇರಿಸಲಿ ಹೇಳ್ಬಿಟ್ಟು ಒಂದು ಕತ್ರಿ, ಈ ಕಡೆ ಹೊಲಿಗೆ ಮಷಿನ್ದೆಲ್ಲ ದಾರ ಉಂಡೆ ಎಲ್ಲನೂ ಸೇರಿಸಿ ಪೂಜೆ ಮಾಡಿಸ್ತಾ ಇದ್ದೆ. ನಮ್ಮ ಮನೆಯವ್ರ ಫೇವ್ರೇಟ್ ಕೆಲಸ ಅಂದರೆ ಮರದಲ್ಲಿ ಏನಾದರೂ ಒಂದು ಕಟಾಕುಟಿ ಮಾಡ್ತಾ ಇರ್ತಾರೆ. ಚಿಕ್ಕ ಮರದ ತುಂಡು ಸಿಕ್ಕಿದ್ರೂ ಸಾಕು, ಅದೊಂದಿಷ್ಟು ಆಚಾರಿ ದಂಧೆ ಹೇಳ್ತವಲ್ಲಿ, ಅವ್ರ ಅಪ್ಪನಿಂದ ಬಂದಂಥ ಬಳುವರಿ ಅದು. ಆ ಒಂದಿಷ್ಟು ಆಚಾರಿ ಕೆಲಸ ಮಾಡೋದು ಬೆಂಗಳೂರಲ್ಲೂ ಇದ್ದು ಅದು ಒಂದಿಷ್ಟು ಹಿಡ್ಕೊಂಡು ಪೂಜೆ ಮಾಡ್ತಾಯಿದ್ರು. ಕಾರ್ಕಿ ಎಲ್ಲ ಪೂಜೆ ಮಾಡ್ದೆ. ಹೀಗೆ ತೆಂಗಿನಕಾಯಿ ಒಡೆಯಲೇಬೇಕಲೆ, ನಮ್ಗೆ ತೆಂಗಿನಕಾಯಿ ಇಲ್ಲದೆ ಹೋದ್ರೆ ಅವತ್ತ ತೆಂಗಿನಕಾಯನ್ನು ಸಹಿತ ಭಗವಂತಂಗೆ ಅರ್ಪಿಸ್ತಾ ಆರತಿ, ಮಂಗಳಾರತಿ, ಪೂಜೆ, ಪುನಸ್ಕಾರ, ನೈವೇದ್ಯ ಹಿಂಗೆ ಹಿಂಗೆ ಮಾಡ್ಕೊತ ಇವತ್ತಿನ ಲಕ್ಷ್ಮೀ ಪೂಜೆ ಮುಗತ್ತು ನಮ್ಮ ಮನೇಲಿ. ನಿಂಗಳ ಮನೇಲೂ ಹೆಂಗೆ ಮುಗತ್ತು ಹೇಳಿ ಹೇಳಿ. ಈ ವಿಡಿಯೋ ಇಷ್ಟ ಆತೊಳರೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.